ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇದೇ ಶುಕ್ರವಾರ ಬಂದು ಹನುಮ ಜಯಂತಿ ಇರೋದ್ರಿಂದ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಯಾರಿಗೆ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ವಿವಾಹದಲ್ಲಿ ದೋಷಗಳಿದೆ ಅಂತ ಒದ್ದಾಡ್ತಾ ಇದ್ದೀರೋ ಅಂಥವರು ವಿಶೇಷವಾಗಿ 4 ವಿಳೆದೆಲೆ, 4 ಬಟ್ಲಡಿಕೆನ ನೀವು ತಗೊಂಡು ಆ ವಿಳೆದೆಲೆ ಇರುತ್ತಲ್ಲ, ಆ ವಿಳೆದೆಲೆ ಒಳಗಡೆಗೆ ನೀವು ಬಟ್ಲಡಿಕೆನ ನೀವು ಇಟ್ಬಿಟ್ಟು, ಗುಂಡಾಗಿರುವಂಥ ಅಡಿಕೆಗಳು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಆ ಅಡಿಕೆಗಳನ್ನ ನೀವು ಆ 4 ವಿಳೆದೆಲೆಯ ಒಳಗಡೆ ನೀವು ಬಟ್ಲಡಿಕೆನ ಇಟ್ಟು ಫೋಲ್ಡ್ ಮಾಡಿಬಿಟ್ಟು ಅದನ್ನು ನೀವು ದಾರದಿಂದ ಸುತ್ತಬೇಕಾಗುತ್ತೆ. 4 ವಿಳೆದೆಲೆ, ಒಂದೊಂದು ವಿಳೆದೆಲೆಗೆ ಒಂದೊಂದು ಬಟ್ಲಡಿಕೆನ ಇಟ್ಟು ನೀವು ಅದನ್ನು ಫೋಲ್ಡ್ ಮಾಡಿ ಅದಕ್ಕೆ ನೀವು ಹಳದಿ ದಾರದಿಂದ ಅದನ್ನು ಕಟ್ಬಿಟ್ಟು ನೀವು 4 ವಿಳೆದೆಲೆನ ನೀವು ಆಂಜನೇಯನ ದೇವಸ್ಥಾನಕ್ಕೆ ನೀವು ತಗೊಂಡೋಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ಆ ದೇವರ ಉಂಡಿಗಳಿಟ್ಟಿರ್ತಾರಲ್ಲ, ಆ ಉಂಡಿಯ ಒಳಗಡೆ ನೀವು ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಯಾವುದಾದ್ರೂ ವಿವಾಹ ದೋಷಗಳಿದ್ದರೆ ಅಂಥ ವಿವಾಹ ದೋಷಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರ ಜೊತೆ ಜೊತೆಯಾಗಿ ನೀವು ಅದನ್ನು ಉಂಡಿಗೆ ಹಾಕಿ ಬಂದಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಯಾರಾದ್ರೂ 4 ಜನಕ್ಕೆ ಅಥವಾ 4 ದಿನಗಳ ಕಾಲ ಸ್ವಲ್ಪ ದಿನದ ಮಟ್ಟಿಗೆ ಅಕ್ಕಪಕ್ಕದವರು ಅಥವಾ ಯಾರಾದರೂ ಪುರೋಹಿತರು ವರ್ಗದವ್ರಿಗೋ ಅಥವಾ ಇನ್ಯಾರಿಗಾದ್ರೂ ಆಗಲಿ ನೀವು ಹಾಲನ್ನು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗುವಂಥ ಯೋಗ ಕೂಡಿ ಬರುತ್ತೆ. ಅಕಸ್ಮಾತ್ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ಶಾಪಗಳ ದೋಷ ಅಥವಾ ಯಾರ್ದಾದ್ರೂ ಕಣ್ಣು ದೃಷ್ಟಿಗಳ ದೋಷ ಇದ್ದು ಮಾಟ ಮಂತ್ರದ ಪ್ರಯೋಗಗಳಾಗಿದ್ದು ಅದೆಲ್ಲ ನಿವಾರಣೆ ಆಗಿ ಆದಷ್ಟು ಬೇಗ ಮದುವೆ ಆಗೋದಕ್ಕೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಹನುಮದ್ ವ್ರತದ ದಿನ ನಾವೇನಾದ್ರೂ ನಮ್ಮ ಇಷ್ಟಾರ್ಥಗಳು ಅಥವಾ ನಮ್ಮ ಬೇಡಿಕೆಗಳನ್ನು ನಾವು ಮನಸ್ಸಂಕಲ್ಪಪೂರ್ವಕವಾಗಿ ಕೇಳ್ಕೊಂಡಾಗ ಆದಷ್ಟು ಬೇಗ ಅವತ್ತಿನ ದಿನ ಶೀಘ್ರವಾಗಿ ಅದು ಪ್ರತಿಫಲ ಕೊಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಅವತ್ತಿನ ದಿನ ಮಾಡಿ. ಅದರಲ್ಲೂ ಆ ವಿಳೆದೆಲೆ, 4 ವಿಳೆದೆಲೆ ಮತ್ತು 4 ಬಟ್ಲಡಿಕೆನ ನೀವು ಹಳದಿ ಬಣ್ಣದಿಂದ ಸುತ್ತಿರೋ ಅಂತಹ ಅದನ್ನು ನೀವು ಹಿಡ್ಕೊಂಡು, ಕೈಯಲ್ಲಿ ಹಿಡ್ಕೊಂಡು ಯಾವುದಾದ್ರೂ ಆಂಜನೇಯನ ದೇವಸ್ಥಾನದಲ್ಲಿ 3 ಪ್ರದಕ್ಷಿಣೆ ಹಾಕಿ, ಅದರಲ್ಲೂ ಉಪವಾಸ ಇದ್ದು, ಯಾಕಂದರೆ ಯಾವುದೇ ಒಂದು ಬೇಡಿಕೆಗಳನ್ನು ಅಥವಾ ಯಾವುದಾದ್ರೂ ಒಂದು ಸಂಕಲ್ಪಗಳನ್ನು ನಾವು ನೆರವೇರಿಸಬೇಕು ಅನ್ನೋ ಉದ್ದೇಶದಿಂದ ಸೇವೆಗಳನ್ನು ಅಥವಾ ಸಂಕಲ್ಪಗಳನ್ನು ಮಾಡ್ಕೊಳ್ಳೋ ದಿನಗಳಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ದೇಹ ಮತ್ತು ಮನಸ್ಸನ್ನು ಅರ್ಪಣೆ ಮಾಡಬೇಕಾಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಬೆಳಗಿನ ಜಾವದಲ್ಲಿ ಹೋಗಿ ಉಪವಾಸ ಅಂದರೆ ಆ ದೇವರ ದರ್ಶನ ಆಗೋವರೆಗೂ ನೀವು ತಿಂಡಿ ತಿಂದಲೇನೆ ನೀವು ಹೋಗಿ ದೇವಸ್ಥಾನದಲ್ಲಿ 3 ಪ್ರದಕ್ಷಿಣೆ ಹಾಕಿ ಉಪವಾಸವಿದ್ದು ಅದನ್ನು ನೀವು ಮಾಡಿದಾಗ ಇನ್ನೂ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ ದೇವರಿಗೆ ನಾವು ಯಾವಾಗಲೂ ತಿಂದು ಉಂಡು ಹೋಗಿ ದರ್ಶನ ಮಾಡೋದಕ್ಕಿಂತ ನಾವು ದೇಹ ಮತ್ತು ಮನಸ್ಸನ್ನು ಒಂದು ಸ್ಥಿಮಿತದಲ್ಲಿ ಇಟ್ಕೊಂಡು ನಾವು ನಮ್ಮ ದೇಹನ ಮತ್ತು ಮನಸ್ಸನ್ನು ಮನಸ್ಪೂರ್ವಕವಾಗಿ ಅರ್ಪಣೆ ಮಾಡಿ ಬೇಡಿಕೆಗಳನ್ನು ಇಟ್ಟು ಅದಾದಮೇಲೆ ಅಲ್ಲಿ ನಾವು ಪ್ರದಕ್ಷಿಣೆ ಹಾಕಿ ಅಥವಾ ಸೇವೆ ಮಾಡಿದ ನಂತರ ದೇವಸ್ಥಾನದಲ್ಲಿ ಸಿಗುವಂತಹ ತೀರ್ಥ ಸೇವನೆ, ಪ್ರಸಾದ ಸೇವನೆ ಮಾಡಿದಾಗ ನಮ್ಮ ಆತ್ಮತೃಪ್ತಿಗೂ ಮತ್ತು ನಮ್ಮ ದೇಹ ತೃಪ್ತಿಗೂ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ ದೇಹ ಮತ್ತು ಮನಸ್ಸು ಯಾವಾಗಲೂ ನಾವು ಸ್ವಚ್ಛತೆಯಿಂದ ಮತ್ತು ನಿಷ್ಕಲ್ಮಶವಾದ ಮನಸ್ಸಿನಿಂದ ನಾವು ಮಾಡಿದಂಥ ಸೇವೆಗೆ ತುಂಬಾ ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೀವು ಶುಕ್ರವಾರದ ದಿನ ನೀವು ಆ ಆಂಜನೇಯನಿಗೆ ಆ ದೇವಸ್ಥಾನದ ಉಂಡಿಗೆ ನೀವು ಆ ವಿಳೆದೆಲೆ ಮತ್ತು ಬಟ್ಲಡಿಕೆ ಕಟ್ಟಿರೋ ಅಂಥದ್ದನ್ನು ನೀವು ಉಂಡಿಗೆ ಹಾಕಿದ ನಂತರ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಅಂದರೆ 3 ದಿನ ನೀವು ಹಾಲನ್ನು ನೀವು ಯಾರಿಗಾದ್ರೂ ದಾನವಾಗಿ ಕೊಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ವಿವಾಹದಲ್ಲಿ ಏನಾದರೂ ದೋಷಗಳಿದ್ದರೆ ಅತಿ ಶೀಘ್ರವಾಗಿ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಅವತ್ತಾದ ದಿನ ಮಂಗಳವಾರ ನೀವು ಏನು ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ, ಅದರಲ್ಲೂ ನೀವು ಗಾಂಧಿ ಬಜಾರ್ ಹತ್ರ ಒಂದು ಬಸವನಗುಡಿ ಇದೆಯಲ್ಲ, ಅಲ್ಲೇ ನಿಮಗೆ ಆ ಸುಬ್ರಹ್ಮಣ್ಯ ಆದಿಶೇಷ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ. ಆ ಬೆಟ್ಟದ ಮೇಲಿರೋಂಥ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ನೀವು ನಿಮ್ಮ ಕೈಲಾದಂಥದ್ದು ಯಾವುದೋ ಒಂದು ರೀತಿಯ ಸೇವೆ ಇರ್ಬೋದು, ಹಾಲಿರ್ಬೋದು, ಮೊಸರಿರ್ಬೋದು, ತುಪ್ಪ ಇರ್ಬೋದು, ಅಥವಾ ತೊಗರಿ ಬೇಳೆ ಇರ್ಬೋದು, ಅಥವಾ ನಿಮಗೆ ಶುದ್ಧವಾದ ತುಪ್ಪನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಯಾವುದೇ ಮದುವೆಯ ವಿಳಂಬಕ್ಕೆ ದೋಷ ಆಗ್ತಾಯಿದ್ರೆ ಸುಬ್ರಹ್ಮಣ್ಯನ ದರ್ಶನನ ನೀವು ಅವತ್ತು ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರಗಳನ್ನು ಅಥವಾ ಸುಬ್ರಹ್ಮಣ್ಯನಿಗೆ ಕವಚ ಅಂತ ಬರುತ್ತೆ, ಆ ಸ್ತೋತ್ರಗಳನ್ನು ನೀವು ಅವತ್ತಿನ ದಿನ ಹೇಳ್ಕೊಂಡು ನಿಮ್ಮ ಕೈಯಲ್ಲಾದಷ್ಟು ಸೇವೆನ ನೀವು ಅವತ್ತಿನ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಸೇವೆನ ಮಾಡಿಸೋದ್ರಿಂದ ಅತಿ ಶೀಘ್ರವಾಗಿ ಖಂಡಿತವಾಗ್ಲೂ ಬೇಗ ಮದುವೆ ಆಗುತ್ತೆ. ಯಾಕಂದರೆ ಸುಬ್ರಹ್ಮಣ್ಯ ಬಂದು ಮಂಗಳ ಕಾರಕ ಆಗಿರ್ತಾನೆ. ಅದರಲ್ಲೂ ಮಂಗಳ ದೋಷಗಳಿದ್ದರೆ, ಮಂಗಳಕರವಾದ ಕೆಲಸ ಕಾರ್ಯಗಳು ಮನೆಯಲ್ಲಿ ನಿಂತೋಗಿದ್ರೆ ಅಂಥ ಕೆಲಸ ಕಾರ್ಯಗಳು ಅತಿ ಶೀಘ್ರವಾಗಿ ನೆರವೇರಬೇಕು ಅಂತ ಬಯಸೋ ಅಂಥವ್ರು ಈ ಹನುಮದ್ ವ್ರತದ ದಿನ ನೀವು ಇದನ್ನು ಮಾಡಿ. ಮಂಗಳವಾರ ದಿನ ಸುಬ್ರಹ್ಮಣ್ಯನ ನೀವು ಆರಾಧನೆ ಮಾಡಿ, ಸುಬ್ರಹ್ಮಣ್ಯನನ್ನು ನೀವು ಪ್ರಾರ್ಥನೆ ಮಾಡೋದ್ರಿಂದ ವಿವಾಹ ದೋಷಗಳು ಖಂಡಿತವಾಗ್ಲೂ ಹೋಗುತ್ತೆ. ತುಂಬಾ ಸರಳವಾದದ್ದು, ಖಂಡಿತವಾಗ್ಲೂ ಇದೊಮ್ಮೆ ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.